ಸೊ ಅದರಲ್ಲೂ ಕೂಡ ನಿಮಗೆ ಪ್ಯೂರ್ ನಲ್ಯಾಣಿ ಗ್ರೀನ್ 100% ಏನಕ್ಕೆ ಮೆನ್ಷನ್ ಮಾಡ್ತಾ ಇದ್ದೇನೆ ಅಂದರೆ, ಸೊ ಈ ಗಿಡಗಳನ್ನ ನೀವು ಎಲ್ಲಿ ಬೇಕಾದ್ರೂ ತಗೊಂಡೋಗಿ ಎಂಕ್ವೈರಿನ ಮಾಡಿ. ಸೊ ಪ್ಯೂರ್ ನಲ್ಯಾಣಿ ಗ್ರೀನ್ ಅಲ್ವಾ ಅಂತ ಎಂಕ್ವೈರಿನ ಮಾಡ್ಕೊಂಡೆ ನೀವು ಪರ್ಚೇಸ್ನ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾವು ತೋರ್ಸ ಅಂತ ಗಿಡಗಳು ನಿಮ್ಗೆ ಏನಿರುತ್ತೆ ಅದು ಒರಿಜಿನಾಲಿಟಿ ಅನ್ನೋದನ್ನ ನಿಮಗೆ ಮೈನ್ ಮೊದಲಾಗಿ ಸ್ಟಾಕು ಬೇಗ ಖಾಲಿ ಹಾಕಿ ಮುಂಚೆನೆ ಐರಿಂಗ್ನ ಮಾಡ್ಕೊಳ್ಳಿ. ಸೊ ನೋಡಿ, ಈ ತರ ಚಿಕ್ಕ ಗಿಡದೆಲ್ಲ ನೀವು ಪ್ಲಾಂಟೇಶನ್ ಮಾಡೋ ಅಂಥದ್ದು ತುಂಬಾ ಒಳ್ಳೇದು. ಯಾಕೆ ಅಂತಂದ್ರೆ ಸೊ ಈ ತರ ಕಂದುಗಳು ಬರುತ್ತೆ ನಿಮಗೆ. ಚಿಕ್ಕ ಗಿಡ ಆಗಿರೋದ್ರಿಂದ ಭೂಮಿಗೆ ಬೇಗ ಒಂದು. ನಮಸ್ಕಾರ, ಇವತ್ತಿನ ವಿಶೇಷ ವಿಡಿಯೋ ಏನಪ್ಪಾ ಅಂತಂದ್ರೆ ಒಂದು ನಲ್ಯಾಣಿ ಗ್ರೀನ್ ಗೋಲ್ಡ್ ಬಗ್ಗೆ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನೀವೆಲ್ಲ ನೋಡಿದ್ರಿ ಯಾವ ತರ ಒಂದು ತೋಟದಲ್ಲಿ ನಾಟಿ ಮಾಡಬೇಕು ಮತ್ತೆ ಗಿಡ ಯಾವ ತರ ಒಂದು ಅಡಿಕೆ ತೋಟದಲ್ಲಿ ಪ್ಲಾಂಟೇಶನ್ ಮಾಡೋ ಅಂಥದ್ದು, ಅದು ಕ್ರಮ ಯಾವುದು ಪ್ರತಿಯೊಂದು ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಿಮಗೆ ನಲ್ಯಾಣಿ ಗ್ರೀನ್ ಗೋಲ್ಡು ನಮ್ಮ ಹತ್ರ ಸ್ಟಾಕ್ ಎಷ್ಟಿದೆ, ಪ್ರತಿಯೊಂದು ಗಿಡಗಳು ಯಾವ ಸೈಜ್ ಇದೆ, ಸೊ ಯಾವ ಸೈಜ್ನಲ್ಲಿ ನೀವು ಸೆಲೆಕ್ಟ್ ಮಾಡಿ ಪ್ಲಾಂಟೇಶನ್ ಮಾಡಿದರೆ ಯಾವ ಥರ ಉತ್ತಮ ಕ್ರಮವಾಗಿ ನೀವು ಬಳಸ್ಬೋದು, ಸೊ ಅದರಲ್ಲಿ ನಲ್ಯಾಣಿ ಗ್ರೀನ್ ಗಿಡ ಯಾವ ಥರ ಇರುತ್ತೆ ಪ್ರತಿಯೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲೂ ಸ್ಕಿಪ್ ಮಾಡ್ದಲ್ಲಿ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರೋಂಥದ್ದು ನಲ್ಯಾಣಿ ಗ್ರೀನ್ ಗೋಲ್ಡ್ ಪ್ಲಾಂಟ್ ಯಾವ ಥರ ಇರುತ್ತೆ ಅಂತ ನೀವು ನೋಡ್ಬೋದು. ಸೊ ಇದು ನಿಮಗೆ 3/4 ಕೆಜಿ ಪ್ಯಾಕೆಟಲ್ಲಿ ಆಲ್ಮೋಸ್ಟ್ 3/4 ಕೆಜಿ ಕವರ್ ಬರುತ್ತೆ. ಬಟ್ ವೆಯ್ಟ್ ಕಂಪ್ಯಾರಿಸನ್ ಮಾಡಿದ್ರೆ ನಿಮಗೆ 1-1.25 ಕೆಜಿವರೆಗೂ ಈ ಪ್ಯಾಕೆಟು ತೂಕ ಬರೋಂಥದ್ದು. ಸೊ ನಿಮಗೆ ಪ್ಯೂರ್ ನಲ್ಯಾಣಿ ಗ್ರೀನ್ ಗೋಲ್ಡ್ ಪ್ಲಾಂಟ್ ಯಾವ ಥರ ಇರುತ್ತೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ನೋಡ್ಬೋದು. ಸೊ ಪ್ಲಾಂಟೇಶನ್ ಈ ಥರ ಇರುತ್ತೆ. ಇದು ನಿಮಗೆ ಕಂದು ಲೆಕ್ಕಾಚಾರದಲ್ಲಿ ಪ್ಲಾಂಟೇಶನ್ ಬರೋ ಅಂಥದ್ದು. ಒಂದು ಗುಣಿಗೆ ನಿಮಗೆ ಮಿನಿಮಮ್ ಅಂದ್ರೆ 70ರಿಂದ 80 ಕಂದು ಬರೋ ಅಂಥದ್ದು. ಸೊ ಉತ್ತಮ ಆದಾಯನ ನೀವು ಗಳಿಸ್ಬೇಕಂದ್ರೆ ನಿಮ್ಗೆ ಎಷ್ಟು ಕಂದಿರುತ್ತೆ ಅದೇ ಅದರಲ್ಲಿ ನಿಮಗೆ ಇಳುವರಿ ಬರೋ ಅಂಥದ್ದು. ಸೊ ಒಂದು ಕಂದಿಗೆ ಒಂದು ಬಳ್ಳಿ ಥರ ನಿಮಗೆ ಏಲಕ್ಕಿ ಕಾಯಿನ ಇದರಲ್ಲಿ ಡೆವಲಪ್ಮೆಂಟ್ ಮಾಡೋ ಅಂಥದ್ದು. ಅಡಿಕೆ ತೋಟದಲ್ಲಿ 50 ಭಾಗ ನೆರಳಿದೆ ಅಂತಂದ್ರೆ ನೀವು ನಲ್ಯಾಣಿ ಗ್ರೀನ್ ಗೋಲ್ಡ್ ಮಾಡೋದು ಒಂದು ಬಯಲ್ಸೀಮೆನಲ್ಲಿ ಉತ್ತಮ ಕ್ರಮ ಆಗಿದೆ. ಸೊ ಇದರಲ್ಲಿ ನೀವು ನೋಡ್ತಾ ಇರೋ ಅಂಥದ್ದು ಈ ಕಂದು ಏನಿದೆ ನೋಡಿ, ಇದರಲ್ಲಿ ಇಕ್ಲುಗಳು ಬರ್ತಾ ಇದೆ. ಸೊ ಈ ಥರ ಇಕ್ಲುಗಳು ನಿಮಗೆ ಈ ಥರದ್ದು ಪ್ಲಾಂಟೇಶನ್ ಮಾಡಿದ ನಂತರ ಕಂಪ್ಲೀಟ್ ಆಗಿ ನಿಮ್ಗೆ ಒಂದು ಗೆಡ್ಡೆಗೆ ನಿಮ್ಗೆ 70ರಿಂದ 80 ಕಂಬದ ಮೇಲೆ ನೀವು ಇಳುವರಿನ ತಗೊಳ್ಳೋಕ್ಕೆ ನೀವು ಕಂದುಗಳನ್ನ ಚೆನ್ನಾಗಿ ಬೆಳೆಸಿದ್ರೆ ನಿಮಗೆ ಈಲ್ಡು ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದೀನಿ ಯಾವ ಯಾವ ಥರ ಗಿಡಗಳು ಯಾವ ಥರ ಇದೆ ಒಂದು ಪಾತಿನಲ್ಲಿ ಗಿಡಗಳು ಅನ್ನೋದನ್ನ. ಸೊ ಈ ಥರ ಉತ್ತಮ ಗುಣಮಟ್ಟ ಇರೋಂಥ ಗಿಡಗಳು ನಿಮಗೆ ಬೇಕು ಅಂತಂದ್ರೆ ಡೈರೆಕ್ಟಾಗಿ ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ನ ಮಾಡಿ. ಸೊ ಬಲ್ಕ್ ಕ್ವಾಂಟಿಟಿಯಲ್ಲಿ ಬೇಕು ಅನ್ನೋರಿಗೆ ಸೊ ಸ್ವಲ್ಪ ಪ್ರೈಸನ್ನ ಹೆಚ್ಚು ಕಮ್ಮಿ ಮಾಡಿ ನಾನು ನಿಮಗೆ ಗಿಡನ ಸಪ್ಲೈ ಕೊಡ್ತಾ ಇದ್ದೀನಿ. ಆಲ್ ಓವರ್ ಕರ್ನಾಟಕ ನಮ್ಮದೇ ಡೆಲಿವರಿ ಇದೆ. ಸೊ ಬಲ್ಕ್ ಕ್ವಾಂಟಿಟಿಲಿ ನೀವು ತಗೊಂಡ್ರೆ ಫ್ರೀ ಡೆಲಿವರಿ ಕೂಡ ನಾನು ಮಾಡ್ಕೊಡ್ತಾ ಇದ್ದೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಯಾವ ರೂಟಿಗೆ ಹೋಗ್ತಾ ಇದೀವಿ ಅನ್ನೋದನ್ನ ಮೆನ್ಷನ್ ಮಾಡಿ ಹೇಳಿರ್ತೀವಿ ಡೇಟ್ ವೈಸು. ಸೊ ಆ ರೂಟಲ್ಲಿ ನೀವು ಏನಾದ್ರು ಪರ್ಚೇಸ್ನ ಮಾಡ್ಕೊಂಡ್ರೆ ನಿಮಗೆ ಫ್ರೀ ಡೆಲಿವರಿನೂ ಕೂಡ ಕೊಡ್ತಾ ಇದೀವಿ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಪಾತಿನಲ್ಲಿ ನಮ್ಮಲ್ಲಿ ಗಿಡ ಇರೋಂಥದ್ದು ಮಿನಿಮಮ್ ಅಂದ್ರೆ ಒಂದು 20ರಿಂದ 25 ಸಾವಿರ ಗಿಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಸೊ ಬೇಗ ಬೇಗ ಬುಕಿಂಗ್ನ ಮಾಡ್ಕೊಂಡು ನೀವು ಕೂಡ ನಲ್ಯಾಣಿ ಗ್ರೀನ್ ಗೋಲ್ಡ್ನ ಪ್ಲಾಂಟೇಶನ್ ಮಾಡಿ ಸ್ನೇಹಿತರೆ. ಯಾಕೆಂದ್ರೆ ಇದು ಸೀಸನ್ ಆಗಿರೋದ್ರಿಂದ ಸೊ ಆಲ್ರೆಡಿ ಗಿಡ ಸ್ಟಾಕ್ ಮುಗಿತಾ ಬರ್ತಾ ಇದೆ. ಸೊ ಅದರಲ್ಲೂ ಕೂಡ ನಿಮಗೆ ಪ್ಯೂರ್ ನಲ್ಯಾಣಿ ಗ್ರೀನ್ 100% ಏನಕ್ಕೆ ಮೆನ್ಷನ್ ಮಾಡ್ತಾ ಇದ್ದೇನೆ ಅಂದರೆ, ಸೊ ಈ ಗಿಡಗಳನ್ನ ನೀವು ಎಲ್ಲಿ ಬೇಕಾದ್ರೂ ತಗೊಂಡೋಗಿ ಎಂಕ್ವೈರಿನ ಮಾಡಿ. ಸೊ ಪ್ಯೂರ್ ನಲ್ಯಾಣಿ ಗ್ರೀನ್ ಅಲ್ವಾ ಅಂತ ಎಂಕ್ವೈರಿನ ಮಾಡ್ಕೊಂಡೆ ನೀವು ಪರ್ಚೇಸ್ನ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ನಾವು ತೋರ್ಸ ಅಂತ ಗಿಡಗಳು ನಿಮ್ಗೆ ಏನಿರುತ್ತೆ ಅದು ಒರಿಜಿನಾಲಿಟಿ ಅನ್ನೋದನ್ನ ನಿಮಗೆ ಮೈನ್ ಮೊದಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ ಗಿಡಗಳು ಸ್ಟಾಕು ಬೇಗ ಖಾಲಿ ಹಾಕಿ ಮುಂಚೆನೆ ಐರಿಂಗ್ನ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಚಿಕ್ಕ ಗಿಡದೆಲ್ಲ ನೀವು ಪ್ಲಾಂಟೇಶನ್ ಮಾಡೋ ಅಂಥದ್ದು ತುಂಬ ಒಳ್ಳೇದು. ಯಾಕೆ ಅಂತಂದ್ರೆ ಸೊ ಈ ಥರ ಕಂದುಗಳು ಬರುತ್ತೆ ನಿಮಗೆ. ಚಿಕ್ಕ ಗಿಡ ಆಗಿರೋದ್ರಿಂದ ಭೂಮಿಗೆ ಬೇಗ ಹೊಂದಾಣಿಕೆ ಆಗುತ್ತೆ. ದಯವಿಟ್ಟು ಬರ್ತಾ ಇರೋಂಥ ನಂಬರ್ಗೆ ಕರೆ ಮಾಡೋದಕ್ಕಿಂತನೂ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ, ನೀವು ಕೂಡ ನಲ್ಯಾಣಿ ಗ್ರೀನನ್ನು ಪ್ಲಾಂಟೇಶನ್ ಮಾಡಿ ಅಂತ ಹೇಳ್ತಾ ವಿಡಿಯೋದ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತಲೂ ಕೂಡ ಈ ವಿಡಿಯೋ ಬರ್ತಾ ಇರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಹತ್ರ ಸ್ಟಾಕ್ ಎಷ್ಟಿದೆ ಪ್ರತಿಯೊಂದು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಈ ಸ್ಟಾಕಲ್ಲಿ ಬಂದಿರೋಂಥ ಗಿಡನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಜೊತೆಗೆ ನಿಮಗೆ ಮೆಣಸಾಗಿರ್ಬೋದು ಮತ್ತು ಏಲಕ್ಕಿ ಆಗಿರ್ಬೋದು ನಮ್ಮ ಹತ್ರ ಸ್ಟಾಕ್ ಔಟ್ ಕೂಡ ಇದೆ. ಬೇಗ ಬೇಗ ಮೆಸೇಜ್ನ ಮಾಡ್ಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಪಕ್ಕದಲ್ಲಿ ನೋಡ್ತಾ ಇರೋಂಥದ್ದು ಮೆಣಸು ಕೂಡ ನೀವು ಗಿಡನ ನೋಡ್ಬೋದು ಸ್ನೇಹಿತರೆ. ಅದನ್ನು ಕೂಡ ನಿಮಗೆ ಕ್ಲಿಪ್ಪಿಂಗ್ನ ತೋರಿಸ್ತಾ ಇದ್ದೀನಿ ಯಾವ ಥರ ಒಂದು ಮೆಣಸಿದೆ ಅಂತ ಹೇಳಿ. ಸೊ ಮೆಣಸಲ್ಲಿ ಒಂದೆಳೆ ಬಳ್ಳಿ, ಎರಡೆಳೆ ಬಳ್ಳಿ ಆ ಥರ ಸುಮಾರು ಜನ ಎಂಕ್ವೈರಿನ ಮಾಡ್ತಾ ಇರ್ತೀರಾ. ಆ ಥರ ಎಂಕ್ವೈರಿ ಮಾಡೋರಿಗೆ ಈ ವಿಡಿಯೋದಲ್ಲಿ ವಿಶೇಷವಾಗಿ ತಿಳಿಸ್ತಾ ಇರೋಂಥದ್ದು ಒಳ್ಳೆ ಕ್ವಾಲಿಟಿ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಅದರಲ್ಲಿ ಪಣಿಯೂರ್ ವೆರೈಟಿ ಅವೈಲಬಿಲಿಟಿ ಇರೋಂಥದ್ದು. ಡೈರೆಕ್ಟಾಗಿ ಬೇಗ ಬೇಗ ಬರ್ತಾ ಇರೋಂಥ ನಂಬರ್ಗೆ ಮೆಸೇಜ್ನ ಮಾಡ್ಕೊಂಡು ನೀವು ಕೂಡ ಸ್ಟಾಕ್ನ ಹೈರಿಂಗ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ಪಾರ್ಟ್ 2 ವಿಡಿಯೋನಲ್ಲಿ ಕಂಪ್ಲೀಟ್ ಆಗಿ ಯಾವ ಥರ ಒಂದು ಡೆಲಿವರಿನ ಕೊಡ್ತಾ ಇದ್ದೀನಿ ನಾನು ಕೂಡ ವಿಡಿಯೋನ ಸ್ಟಾರ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.